ಯೇಸು ಕ್ರಿಸ್ತನ ಪ್ರೇರಣೆ, ಭಯಗಳನ್ನು ಗೆದ್ದು ನಿಲ್ಲುವುದು ಹೇಗೆ? ಆತ್ಮೀಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ನಿಮಗೆಲ್ಲ ಶುಭೋದಯ, ಶುಭ ಸಂಜೆ. ನಮ್ಮ ಈ ಆಧ್ಯಾತ್ಮಿಕ ಪ್ರಯಾಣಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಪ್ರತಿಯೊಬ್ಬ ಮನುಷ್ಯನನ್ನು ಕಾಡುವ ಒಂದು ಮಹತ್ವದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಅದೇ ಭಯ. ಭವಿಷ್ಯದ ಭಯವಿರಬಹುದು, ವೈಫಲ್ಯದ ಭಯವಿರಬಹುದು, ಜನ ಏನು ಹೇಳುತ್ತಾರೋ ಎಂಬ ಭಯವಿರಬಹುದು, ಅಥವಾ ಏಕಾಂತದ ಭಯವಿರಬಹುದು. ಈ ಭಯಗಳು ನಮ್ಮ ಜೀವನದ ಸಂತೋಷವನ್ನು, ನಮ್ಮ ಸಾಮರ್ಥ್ಯವನ್ನು ಕುಗ್ಗಿಸುತ್ತವೆ, ನಮ್ಮ ಕನಸುಗಳನ್ನು ನನಸಾಗದಂತೆ ತಡೆಯುತ್ತವೆ. ಆದರೆ ನಮ್ಮನ್ನು ಆಳಲು ಭಯಕ್ಕೆ ಅಧಿಕಾರವಿಲ್ಲ. ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವವರಿಗೆ ಒಂದು ಬಲವಾದ ಭರವಸೆ ಇದೆ. ಆ ಭರವಸೆ ಈ ಮೂವತ್ತು ನಿಮಿಷಗಳ ಪ್ರಯಾಣದಲ್ಲಿ ಮುಖ್ಯ ಆಧಾರವಾಗಿದೆ. ಭಯಗಳನ್ನು ಗೆಲ್ಲಲು ಬಲವಾದ ಮತ್ತು ದೃಢವಾದ ಮನಸ್ಸಿನಿಂದ ಮುಂದುವರಿಯಲು ಯೇಸು ಕ್ರಿಸ್ತನ ಬೋಧನೆಗಳು ಮತ್ತು ಆತನ ಜೀವನದ ಉದಾಹರಣೆಗಳು ಹೇಗೆ ನಮಗೆ ದಾರಿ ತೋರಿಸುತ್ತವೆ ಎಂಬುದನ್ನು ನೋಡೋಣ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನೀವು ಹೊಸ ಬಲವನ್ನು, ಹೊಸ ಧೈರ್ಯವನ್ನು ಕಂಡುಕೊಳ್ಳುತ್ತೀರಿ ಎಂಬ ಭರವಸೆ ನನಗಿದೆ. ಬನ್ನಿ, ಈ ಪ್ರೇರಣೆಯ ಮಾತುಗಳನ್ನು ಆರಂಭಿಸೋಣ. ವಿಭಾಗ ಒಂದು, ದೇವರ ಸನ್ನಿಧಿಯೇ ಭಯಕ್ಕೆ ಮದ್ದು. ನಮ್ಮ ಭಯಗಳಿಗೆ ಪ್ರಮುಖ ಕಾರಣವೆಂದರೆ ನಾವು ಒಂಟಿ ಎಂಬ ಭಾವನೆ. ಕಷ್ಟದ ಸಂಬ ಸಂದರ್ಭಗಳಲ್ಲಿ ನಮಗೆ ಬೆಂಬಲ ಯಾರು ಎಂಬ ಪ್ರಶ್ನೆ ನಮ್ಮ ಮನಸ್ಸನ್ನು ಕಾಡುತ್ತದೆ. ಆದರೆ ಯೇಸು ಕ್ರಿಸ್ತನು ನಮ್ಮೊಂದಿಗೆ ಇರುವ ಒಂದು ಅದ್ಭುತ ಭರವಸೆಯನ್ನು ನೀಡುತ್ತಾನೆ. ಬೈಬಲ್ ವಚನ ಒಂದು. ಈ ವಚನವನ್ನು ಬರೆದಿಟ್ಟುಕೊಳ್ಳಿ, ಇದನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಿ. ಯೆಶಾಯ ನಲವತ್ತೊಂದು ಹತ್ತು ಹೇಳುತ್ತದೆ, ನೀನು ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ, ದಿಗ್ಭ್ರಮ ದಿಗ್ಭ್ರಮೆಗೊಳ್ಳಬೇಡ, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುವೆನು, ನಿನಗೆ ಸಹಾಯ ಮಾಡುವೆನು, ನನ್ನ ನೀತಿಯ ಬಲಗೈಯಿಂದ ನಿನ್ನನ್ನು ಎತ್ತಿ ಹಿಡಿಯುವೆನು. ನೋಡಿ, ಭಯಪಡಬೇಡ ಎಂದು ಆಜ್ಞೆ ಮಾಡಿದ ನಂತರ ದೇವರು ಮೂರು ಭರವಸೆಗಳನ್ನು ನೀಡುತ್ತಾನೆ ಕೊಡುತ್ತಾನೆ. ಒಂದು, ನಾನು ನಿನ್ನ ಸಂಗಡ ಇದ್ದೇನೆ, I am with you. ಎರಡು, ನಾನು ನಿನ್ನನ್ನು ಬಲಪಡಿಸುವೆನು, ನಿನಗೆ ಸಹಾಯ ಮಾಡುವೆನು, I will strengthen and help you. ಮೂರು, ನನ್ನ ನೀತಿಯ ಬಲಗೈಯಿಂದ ನಿನ್ನನ್ನು ಎತ್ತಿ ಹಿಡಿಯುವೆನು, I will uphold you. ಇದರರ್ಥ, ನೀವು ಯಾವುದೇ ಕತ್ತಲ ಕಣಿವೆಯಲ್ಲಿ ನಡೆದರೂ ಅಲ್ಲಿ ನೀವು ಒಬ್ಬರೇ ಇರುವುದಿಲ್ಲ. ಕೀರ್ತನೆ ಕೀರ್ತನೆಗಾರನು ಹೀಗೆ ಹೇಳುತ್ತಾನೆ, ಕೀರ್ತನೆ ಇಪ್ಪತ್ತ್ಮೂರು ನಾಲ್ಕು, ಕತ್ತಲಾಗಿರುವ ಕಣಿವೆಯಲ್ಲಿ ನಾನು ನಡೆದರೂ ಯಾವ ಕೇಡಿಗೂ ಭಯಪಡುವುದಿಲ್ಲ. ನೀನು ನನ್ನ ಸಂಗಡ ಇದ್ದೀಯಲ್ಲ, ನಿನ್ನ ಕೋಲು ನಿನ್ನ ದೊಣ್ಣೆಯು ನನಗೆ ಧೈರ್ಯ ಕೊಡುತ್ತವೆ. ನಿಮ್ಮ ಭಯವು ದೊಡ್ಡದಾಗಿರಬಹುದು, ಆದರೆ ನಿಮ್ಮ ಕೈ ಹಿಡಿದು ನಡೆಸುವ ದೇವರ ಶಕ್ತಿಯು ಅದಕ್ಕಿಂತ ಎಷ್ಟೋ ದೊಡ್ಡದು. ಈ ಕ್ಷಣದಿಂದಲೇ ನೀವು ಒಬ್ಬರೇ ಇಲ್ಲ ಎಂಬ ಸತ್ಯವನ್ನು ನಂಬಿ, ನಿಮ್ಮ ಹೃದಯದಲ್ಲಿರುವ ಭಯದ ಬದಲು ದೇವರ ಸನ್ನಿಧಿಯನ್ನು ನೆಲೆಸಲು ಬಿಡಿ. ವಿಭಾಗ ಎರಡು, ನಂಬಿಕೆಯು ಭಯವನ್ನು ಶಮನ ಮಾಡುತ್ತದೆ. ಯೇಸು ಕ್ರಿಸ್ತನ ಜೀವನದಲ್ಲಿ ನಡೆದ ಒಂದು ಅದ್ಭುತವಾದ ಕಥೆಯನ್ನು ಈಗ ನೋಡೋಣ. ಇದು ನಂಬಿಕೆ ಮತ್ತು ಭಯದ ನಡುವಿನ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಮಾರ್ಕ ನಾಲ್ಕು ಮೂವತ್ತೈದು ನಲವತ್ತೊಂದರ ಆಧಾರದ ಮೇಲೆ ಸಮುದ್ರವನ್ನು ಶಾಂತಗೊಳಿಸಿದ್ದು. ಒಂದು ದಿನ ಯೇಸು ಮತ್ತು ಆತನ ಶಿಷ್ಯರು ದೋಣಿಯಲ್ಲಿ ಗಲಿಲಾಯ ಸಮುದ್ರವನ್ನು ದಾಟುತ್ತಿದ್ದರು. ಯೇಸು ದೋಣಿಯ ಹಿಂಭಾಗದಲ್ಲಿ ದಿಂಬಿನ ಮೇಲೆ ಮಲಗಿದ್ದರು. ಇದ್ದಕ್ಕಿದ್ದಂತೆ ಸಮುದ್ರದಲ್ಲಿ ದೊಡ್ಡ ಬಿರುಗಾಳಿ ಎದ್ದಿತು. ಅಲೆಗಳು ದೋಣಿಯನ್ನು ಮುಳುಗಿಸುವ ಹಾಗಿತ್ತು. ಶಿಷ್ಯರು ಮೀನುಗಾರರಾಗಿದ್ದರು. ಅವರ ಅನುಭವಕ್ಕೆ ಮೀರಿದ ಒಂದು ಭಯಂಕರ ಸನ್ನಿವೇಶ ಅದು. ಅವರು ಭಯಭೀತರಾಗಿ ಯೇಸುವಿನ ಬಳಿ ಬಂದು, ಬೋಧಕನೇ, ನಾವು ಮುಳುಗಿ ಹೋಗುತ್ತಿದ್ದೇವೆ, ನಿನಗೆ ಚಿಂತೆ ಇಲ್ಲವೇ ಎಂದು ಕೂಗಿದರು. ಶಿಷ್ಯರು ಭಯಪಟ್ಟರು, ಏಕೆಂದರೆ ಅವರು ಸಮಸ್ಯೆಯ ಗಾತ್ರದ ಮೇಲೆ ತಮ್ಮ ಗಮನವನ್ನು ಕೇಂದ್ರೀಕರಿಸಿದ್ದರು. ಅವರೊಂದಿಗೆ ಆಕಾಶ ಮತ್ತು ಭೂಮಿಯನ್ನು ಸೃಷ್ಟಿಸಿದ ದೇವರ ಮಗ ಇದ್ದಾನೆ ಎಂಬುದನ್ನು ಅವರು ಮರೆತಿದ್ದರು. ಆಗ ಯೇಸು ಎದ್ದು ನಿಂತು, ಗಾಳಿಗೆ ಶಾಂತವಾಗು, ಸುಮ್ಮನಾಗು ಎಂದು ಆಜ್ಞಾಪಿಸಿದರು. ತಕ್ಷಣವೇ ಬಿರುಗಾಳಿ ನಿಂತು ದೊಡ್ಡ ಶಾಂತಿ ನೆಲೆಸಿತು. ನಂತರ ಯೇಸು ಶಿಷ್ಯರಿಗೆ ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಕೇಳಿದರು, ನಿಮಗೆ ನಂಬಿಕೆ ಇಲ್ಲವೇನೋ? ಇಷ್ಟೇಕೆ ಹೆದರುತ್ತೀರಿ? ಇದು ನಮಗೆ ಪಾಠ. ನಮ್ಮ ಜೀವನದಲ್ಲಿ ಬಿರುಗಾಳಿ ಎದ್ದಾಗ ನಮ್ಮ ಗಮನವು ಸಮಸ್ಯೆಯ ಮೇಲೆ ಇರಬಾರದು. ನಾವು ಯೇಸುವಿನ ಮೇಲೆ, ಆತನ ಶಕ್ತಿಯ ಮೇಲೆ ಇಡಬೇಕು. ಭಯವು ಹೇಳುತ್ತದೆ, ನೀನು ಮುಳುಗಿ ಹೋಗುತ್ತೀಯ. ಯೇಸು ಹೇಳುತ್ತಾರೆ, ಶಾಂತವಾಗು, ಸುಮ್ಮನಾಗು ಅಂತ. ನಮ್ಮ ಭಯವನ್ನು ಗೆಲ್ಲುವ ಮೊದಲ ಹೆಜ್ಜೆ ಏನೆಂದರೆ ನಮ್ಮ ಪರಿಸ್ಥಿತಿಗಿಂತ ಯೇಸು ಕ್ರಿಸ್ತನೇ ದೊಡ್ಡವನು ಎಂದು ನಂಬುವುದು. ನಿಮ್ಮ ಭಯವೇನು? ಯೇಸುವಿನ ಬಳಿ ಬಂದು ಶಾಂತವಾಗು ಎಂದು ಹೇಳಲು ಆತನಿಗೆ ಅವಕಾಶ ಕೊಡಿ.
ವಿಭಾಗ ಮೂರು, ಚಿಂತೆ ಮತ್ತು ಆತಂಕವನ್ನು ಗೆಲ್ಲುವುದು. ಭಯದ ಮತ್ತೊಂದು ಸಾಮಾನ್ಯ ರೂಪವೆಂದರೆ ಚಿಂತೆ ಅಥವಾ ಆತಂಕ. ಇದು ನಾವು ನಿಯಂತ್ರಿಸಲಾಗದ ಭವಿಷ್ಯದ ಬಗ್ಗೆ ಇರುತ್ತದೆ. ಯೇಸು ತನ್ನ ಶಿಷ್ಯರಿಗೆ ಮತ್ತು ನಮಗೆ ಚಿಂತೆಯ ಬಗ್ಗೆ ಬಹಳ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಮತ್ತಾಯ ಆರು ಇಪ್ಪತ್ತೈದು ಮೂವತ್ತ ನಾಲ್ಕರ ಆಧಾರದ ಮೇಲೆ ಪ್ರಕೃತಿಯ ಉದಾಹರಣೆ. ಯೇಸು ಹೀಗೆ ಹೇಳಿದರು, ಮತ್ತಾಯ ಆರು ಇಪ್ಪತ್ತಾರು, ಆಕಾಶದ ಪಕ್ಷಿಗಳನ್ನು ನೋಡಿರಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ತುಂ ಕೂಡಿಸಿಡುವುದಿಲ್ಲ, ಆದಾಗ್ಯೂ ನಿಮ್ಮ ಪರಲೋಕದ ತಂದೆಯು ಅವುಗಳನ್ನು ಸಾಕುತ್ತಾನೆ. ನೀವು ಅವುಗಳಿಗಿಂತ ಎಷ್ಟೋ ಶ್ರೇಷ್ಠರಲ್ಲವೇ? ಯೇಸು ಒಂದು ಸರಳ ಪ್ರಶ್ನೆ ಕೇಳುತ್ತಾರೆ, ನಿಮ್ಮಲ್ಲಿ ಚಿಂತೆ ಮಾಡುವುದರಿಂದ ನಿಮ್ಮ ಜೀವಮಾನಕ್ಕೆ ಒಂದು ಗಳಿಗೆಯನ್ನು ಹೆಚ್ಚಿಸಬಲ್ಲವನಾರು? ಮತ್ತಾಯ ಆರು ಇಪ್ಪತ್ತೇಳು. ಉತ್ತರ: ಯಾರೂ ಇಲ್ಲ. ಚಿಂತೆ ನಿಷ್ಪ್ರಯೋಜಕ. ಅದು ನಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತದೆ, ಆದರೆ ನಮ್ಮ ಸಮಸ್ಯೆಯನ್ನು ಪರಿಹರಿಸುವುದಿಲ್ಲ. ನಿಮ್ಮ ಮೂಲಭೂತ ಅವಶ್ಯಕತೆಗಳ ಬಗ್ಗೆ ಚಿಂತಿಸಬೇಡಿ, ಏಕೆಂದರೆ ನಿಮ್ಮ ತಂದೆಯು ನಿಮಗೆ ಏನು ಬೇಕು ಎಂದು ಬಲ್ಲರು. ಹಾಗಾದರೆ ಚಿಂತೆಯನ್ನು ಹೇಗೆ ನಿಲ್ಲಿಸುವುದು? ಯೇಸು ಒಂದು ಸರಳ ಸೂತ್ರವನ್ನು ನೀಡಿದರು. ಮತ್ತಾಯ ಆರು ಮೂವತ್ತ್ಮೂರು, ಆದಕಾರಣ ಮೊದಲು ದೇವರ ರಾಜ್ಯವನ್ನೂ ಆತನ ನೀತಿಯನ್ನೂ ಹುಡುಕಿರಿ, ಆಗ ಇವೆಲ್ಲವೂ ನಿಮಗೆ ಸಿಕ್ಕುವುದು. ನಿಮ್ಮ ಆದ್ಯತೆಗಳನ್ನು ಬದಲಾಯಿಸಿ. ನಿಮ್ಮ ದಿನದ ಮೊದಲ ಚಿಂತೆ ನಿಮ್ಮ ಅಗತ್ಯಗಳ ಬಗ್ಗೆ ಇರದೆ ದೇವರ ಚಿತ್ತದ ಬಗ್ಗೆ ಇರಲಿ. ದೇವರನ್ನು ಮೊದಲು ಇರಿಸಿ, ಆತನ ರಾಜ್ಯಕ್ಕಾಗಿ ಜೀವಿಸಿ. ಆಗ ಆಹಾರ, ವಸತಿ, ಕೆಲಸದಂತಹ ಎಲ್ಲ ಚಿಂತೆಗಳನ್ನು ಆತನು ನೋಡಿಕೊಳ್ಳುತ್ತಾನೆ. ಚಿಂತೆಯನ್ನು ಜಯಿಸಲು ಒಂದು ಅಭ್ಯಾಸ: ಆತಂಕವನ್ನು ಆತಂಕವನ್ನು ಪ್ರಾರ್ಥನೆಯಿಂದ ಬದಲಾಯಿಸಿ. ಫಿಲಿಪ್ಪಿ ನಾಲ್ಕು ಆರು ಏಳು, ಯಾವ ವಿಷಯದ ವಿಷಯವಾಗಿಯೂ ಚಿಂತೆ ಮಾಡದೆ ಎಲ್ಲ ವಿಷಯಗಳಲ್ಲಿ ಕೃತಜ್ಞತಾಸ್ತುತಿಯಿಂದ ಕೂಡಿದ ಪ್ರಾರ್ಥನೆ ವಿಜ್ಞಾಪನೆಗಳ ಮೂಲಕ ನಿಮ್ಮ ಬೇಡಿಕೆಗಳನ್ನು ದೇವರಿಗೆ ತಿಳಿಯಪಡಿಸಿರಿ. ಹೀಗೆ ಮಾಡಿದರೆ ಮನುಷ್ಯರ ಬುದ್ಧಿಗೆ ಮೀರಿದ ದೇವಶಾಂತಿಯು ಕ್ರಿಸ್ತ ಯೇಸುವಿನ ಮೂಲಕ ನಿಮ್ಮ ಹೃದಯಗಳಿಗೂ ಮನಸ್ಸುಗಳಿಗೂ ಕಾಯುವುದು. ವಿಭಾಗ ನಾಲ್ಕು, ಪರಿಪೂರ್ಣ ಪ್ರೀತಿಯಲ್ಲಿರುವ ಧೈರ್ಯ. ಭಯವು ಹೆಚ್ಚಾಗಿ ತಮ್ಮ ನಮ್ಮ ತಪ್ಪಿನ ಅರಿವು ಅಥವಾ ಶಿಕ್ಷೆಯ ಭಯದಿಂದ ಹುಟ್ಟುತ್ತದೆ. ನಾವು ತಪ್ಪು ಮಾಡುತ್ತೇವೆ ಮತ್ತು ನಾವು ದಂಡಿಸಲ್ಪಡುತ್ತೇವೆ ಎಂಬ ಭಯ ನಮ್ಮನ್ನು ಕುಗ್ಗಿಸುತ್ತದೆ. ಆದರೆ ಯೇಸು ಕ್ರಿಸ್ತನಲ್ಲಿ ನಮಗೆ ಒಂದು ಅದ್ಭುತವಾದ ಉತ್ತರ ಸಿಗುತ್ತದೆ. ಅಪೊಸ್ತಲ ಯೋಹಾನನು ಭಯ ಮತ್ತು ಪ್ರೀತಿಯ ಬಗ್ಗೆ ಹೀಗೆ ಬರೆಯುತ್ತಾನೆ. ಒಂದು ಯೋಹಾನ ನಾಲ್ಕು ಹದಿನೆಂಟು, ಪ್ರೀತಿಯಲ್ಲಿ ಭಯಕ್ಕೆ ಆಸ್ಪದವಿಲ್ಲ.
ಪೂರ್ಣ ಪ್ರೀತಿಯು ಭಯವನ್ನು ಹೊರಗೆ ದೂಡುತ್ತದೆ, ಏಕೆಂದರೆ ಭಯಕ್ಕೆ ಶಿಕ್ಷೆಯೊಡನೆ ಸಂಬ ಸಂಬಂಧವಿದೆ. ಭಯಪಡುವವನು ಪ್ರೀತಿಯಲ್ಲಿ ಪೂರ್ಣನಾಗಿಲ್ಲ. ಯೇಸು ಕ್ರಿಸ್ತನ ಬಲಿ ಬಲಿದಾನದಿಂದಾಗಿ ನಾವು ದೇವರ ಅಪರಿಮಿತ ಪ್ರೀತಿಯಲ್ಲಿ ನೆಲೆಸಿದ್ದೇವೆ. ಆ ಪ್ರೀತಿ ಪರಿಪೂರ್ಣವಾದ್ದರಿಂದ ಅದು ಶಿಕ್ಷೆಯ ಭಯವನ್ನು ಹೋಗಲಾಡಿಸುತ್ತದೆ. ನೀವು ಎಷ್ಟೇ ತಪ್ಪುಗಳನ್ನು ಮಾಡಿದ್ದರೂ ದೇವರ ಪ್ರೀತಿ ನಿಮಗೆ ಲಭ್ಯವಿದೆ. ಈ ಭರವಸೆ ನಮ್ಮನ್ನು ಧೈರ್ಯವಾಗಿ ನಿಲ್ಲುವಂತೆ ಮಾಡುತ್ತದೆ. ಅಪೊಸ್ತಲ ಪೌಲನು ಹೀಗೆ ಹೇಳುತ್ತಾನೆ, ರೋಮಾಪುರ ಎಂಟು ಮೂವತ್ತೆಂಟು ಮೂವತ್ತೊಂಬತ್ತು, ದೇವರ ಪ್ರೀತಿಯಿಂದ ಆ ಪ್ರೀತಿಯು ನಮ್ಮ ಕರ್ತನಾದ ಯೇಸು ಕ್ರಿಸ್ತ ಯೇಸುವಿನಲ್ಲಿದೆ, ನಮ್ಮನ್ನು ಅಗಲಿಸಲಾರದೆಂದು ನನಗೆ ನಿಶ್ಚಯವಾಗಿ ತಿಳಿದಿದೆ. ಮರಣವಾಗಲಿ, ಜೀವವಾಗಲಿ, ಯಾವುದೇ ಶಕ್ತಿಯಾಗಲಿ ನಮ್ಮನ್ನು ದೇವರ ಪ್ರೀತಿಯಿಂದ ಅಗಲಿಸಲು ಸಾಧ್ಯವಿಲ್ಲ. ಈ ಪ್ರೀತಿಯ ಅರಿವು ಬಂದಾಗ ನಾವು ಯಾರಿಗೆ ಹೆದರಬೇಕು? ಯಾವ ಸನ್ನಿವೇಶಕ್ಕೆ ಹೆದರಬೇಕು? ನಮ್ಮ ಭಯವು ಕರಗಿ ಹೋಗುತ್ತದೆ. ಆದುದರಿಂದ ಆ ಪರಿಪೂರ್ಣ ಪ್ರೀತಿಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಿ. ತಿಳುವಳಿಕೆ ಮತ್ತು ಮುಕ್ತಾಯ. ಆತ್ಮೀಯ ಸ್ನೇಹಿತರೆ, ನಾವು ಮು ಹತ್ತು ನಿಮಿಷಗಳ ಪ್ರಯಾಣವನ್ನು ಪೂರ್ಣಗೊಳಿಸಿದ್ದೇವೆ. ಈ ಪ್ರೇರಣೆಯ ಮಾತುಗಳನ್ನು ಸಾರ್ ಸಾರಾಂಶಿಸೋಣ. ಯೇಸು ಕ್ರಿಸ್ತನ ಬೋಧನೆಗಳ ಮೂಲಕ ಭಯವನ್ನು ಗೆಲ್ಲಲು ನೀವು ನೆನಪಿಡಬೇಕಾದ ಮೂರು ಪ್ರಮುಖ ಪಾಠಗಳು ಇಲ್ಲಿವೆ. ಒಂದು, ದೇವರ ಸನ್ನಿಧಿಯನ್ನು ನೆನಪಿಡಿ. ನೀವು ಒಬ್ಬರೇ ಇಲ್ಲ. ಯೆಶಾಯ ನಲವತ್ತೊಂದು ಹತ್ತರಂತೆ ಆತನು ನಿಮ್ಮ ಕೈ ಹಿಡಿದು ನಡೆಸುವೆನು ಎಂದು ಹೇಳಿದ್ದಾರೆ. ಎರಡು, ನಿಮ್ಮ ನಂಬಿಕೆಯನ್ನು ಅಭ್ಯಾಸ ಮಾಡಿ. ನಿಮ್ಮ ಜೀವನದ ಬಿರುಗಾಳಿಗಳಿಗೆ ಭಯಪಡಬೇಡಿ. ಮಾರ್ಕ ನಾಲ್ಕು ಮೂವತ್ತೊಂಬತ್ತರಂತೆ ಬಿರುಗಾಳಿಯನ್ನು ಶಾಂತಗೊಳಿಸುವ ದೇವರು ನಿಮ್ಮ ದೋಣಿಯಲ್ಲಿ ಇದ್ದಾರೆ. ಆತನನ್ನು ಎಬ್ಬಿಸಿ ಆತನಿಗೆ ಆಜ್ಞಾಪಿಸಲು ಹೇಳಿ. ಮೂರು, ಪರಿಪೂರ್ಣ ಪ್ರೀತಿಯಲ್ಲಿ ನೆಲೆಸಿ. ಒಂದು ಯೋಹಾನ ನಾಲ್ಕು ಹದಿನೆಂಟರಂತೆ ಕ್ರಿಸ್ತನ ಪ್ರೀತಿಯು ನಿಮ್ಮ ಶಿಕ್ಷೆಯ ಮತ್ತು ವೈಫಲ್ಯದ ಎಲ್ಲ ಭಯವನ್ನು ಹೊರಹಾಕುತ್ತದೆ. ಸ್ನೇಹಿತರೆ, ಧೈರ್ಯವಾಗಿರಿ. ಯೇಸು ಕ್ರಿಸ್ತನು ಲೋಕವನ್ನು ಜಯಿಸಿದ್ದಾನೆ ಮತ್ತು ಆತನಲ್ಲಿ ನಿಮಗೆ ಜಯವಿದೆ. ನಿಮ್ಮ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿರಿ ಮತ್ತು ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಯನ್ನು ನೋಡಿರಿ. ಈ ಸಂದೇಶವು ನಿಮಗೆ ಸಹಾಯ ಮಾಡಿದರೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ, ಏಕೆಂದರೆ ಪ್ರತಿಯೊಬ್ಬರೂ ಧೈರ್ಯದಿಂದ ಬದುಕಲು ಅರ್ಹರು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನೀವು ಭಯವನ್ನು ಗೆದ್ದು ಪ್ರೇರಣೆಯಿಂದ ಮತ್ತು ಧೈರ್ಯದಿಂದ ಬಾಳುವಿರಿ. ಆಮೀನ್.